ಇನ್ನೇನು ದಸರಾ ಹಬ್ಬಕ್ಕೆ ಕಿಚ್ಚ ಸುದೀಪ್ ಹಾಗೂ Shivrajkumar ಅಭಿನಯದ the villain cinema release ಆಗಲಿದೆ. ಅದಕ್ಕೂ ಮುಂಚೆ ಮುಂಗಡ ಟಿಕೆಟ್ ಬುಕಿಂಗ್ ಸಹ ಶುರುವಾಗಿದೆ. ಇನ್ನು ಚಿತ್ರದ ಹಾಡುಗಳು ಸಹ ಮಿಲಿಯನ್ ಗಟ್ಟಲೆ ವ್ಯೂ ಪಡೆದುಕೊಂಡು ಯೂಟ್ಯೂಬ್ನಲ್ಲಿ ಟ್ರೆಂಡಿಂಗ್ ಸ್ಥಾನವನ್ನ ಪಡೆದುಕೊಂಡಿದೆ. ಇನ್ನು ಇದಕ್ಕೂ ಮುಂಚೆ Nenne monee bandavrella ನಂಬರ್ ಒನ್ ಅಂತಾರೋ ಸಾಂಗ್ ಸಾಕಷ್ಟು ಕ್ರೇಜ್ ಅನ್ನ ಸೃಷ್ಟಿಸಿತ್ತು. ಅದಷ್ಟೇ ಅಲ್ಲದೆ ಸಾಕಷ್ಟು ಚರ್ಚೆಗೆ ಈ ಹಾಡು ಕಾರಣವಾಗಿತ್ತು. ನೆನ್ಮೊನ್ನೆ ಬಂದವರೆಲ್ಲ ನಂಬರ್ ಒನ್ ಅಂತಾರೋ, ನಿಂಗೆ ನಂಬರ್ಗಳೇ ಲೆಕ್ಕ ಇಲ್ಲಣ್ಣ ಅಂತ ಶಿವಣ್ಣನ ಸ್ಟಾರ್ಗಿರಿಯನ್ನ ಹೊಗಳೋ ಸಾಲುಗಳು ಇದಾಗಿತ್ತು. ರೆಕಾರ್ಡಿಂಗ್ ಟೈಮ್ನಲ್ಲಿ ಹಾಗೆ Prem ಬಾಯಿಗೆ ಬಂದಿದ್ದಂತೆ ಅದೇ ಇರ್ಲಿ ಅಂತ ಅರ್ಜುನ್ ಜನ್ಯ ಇಷ್ಟಪಟ್ಟಿದ್ರಂತೆ. ಫೈನಲಿ Prem ತಮ್ಮದೇ ವಾಯ್ಸ್ ನಲ್ಲಿ ಆ ಸಾಲುಗಳನ್ನ ಹಾಡಿದ್ರು. ಈ ಸಾಲುಗಳ ಬಗ್ಗೆ ಈಗ ಕಿಚ್ಚ ಸುದೀಪ್ ಅವರ ಅಭಿಪ್ರಾಯ ಕೇಳಿದ್ದಕ್ಕೆ ಅವರು ಹೇಳಿರೋದು ಈ ರೀತಿ: ಈ ಸಾಲುಗಳನ್ನ ಶಿವಣ್ಣನಿಗೆ ಮಾತ್ರ ಬರೆಯೋದಕ್ಕೆ ಸಾಧ್ಯ ಅಂಡ್ Prem ಮಾತ್ರ ತಮ್ಮ ಹಾಡಿನಲ್ಲಿ ಇದನ್ನ ಬರೆಯೋದಕ್ಕೆ ಸಾಧ್ಯ ಅಂತ ಖುಷಿ ಪಟ್ಟಿದ್ರಂತೆ. ಜೊತೆಗೆ Prem ಅವರೇ ಸಿನಿಮಾದ ಎಲ್ಲಾ ಹಾಡುಗಳನ್ನ ಬರೆಯೋದು ಕಿಚ್ಚ ಸುದೀಪ್ ಅವರ ಆಸೆಯಾಗಿತ್ತಂತೆ. ಅದರಂತೆ Prem ಹಾಡುಗಳನ್ನ ಬರೆದಿದ್ದಾರೆ. ಹಾಡುಗಳು ಸೂಪರ್ ಹಿಟ್ ಆಗಿವೆ. ಅದಕ್ಕೆ ಶಿವಣ್ಣ ಹಾಕಿರೋ ಸ್ಟೆಪ್ಸ್ ನ ಜಲಕ್ಸ್ ನೋಡಿರೋ ಜನ ಫುಲ್ ಹಾಡು ನೋಡೋಕೆ ಕಾಯ್ತಾ ಇದ್ದಾರೆ.